ಲೋಕಸಭೆಯಲ್ಲಿ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಕೇಂದ್ರ ಸರ್ಕಾರದ ವಿರುದ್ಧ ಇವತ್ತು ಸಿಡಿದೆದ್ದಿದ್ರು. ರಾಷ್ಟ್ರಪತಿ ಭಾಷಣದ ವಂದನಾ ನಿರ್ಣಯದ ಮೇಲೆ ಮಾತನಾಡುತ್ತಾ ಕೇಂದ್ರಕ್ಕೆ ಬಿಸಿ ಮುಟ್ಟಿಸಿದ್ರು.
Prime Minister has denied that Chinese forces are inside our territory. Difference between Lok Sabha and Vidhan Sabha, almost 70 lakh new voters suddenly arrived. Most interesting part, and the Prime Minister is not looking at me.
तर्क में बात करो।
मुंह नीचे कर लिया suddenly.
मन चाहे बात नहीं बोल सकते, ये बिल्कुल ठीक नहीं है।
ಲೋಕಸಭೆಯಲ್ಲಿ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಇವತ್ತು ನರೇಂದ್ರ ಮೋದಿ ಸರ್ಕಾರಕ್ಕೆ ಮಾತಿನಲ್ಲದೆ ಬಿಸಿ ಮುಟ್ಟಿಸಿದ್ರು. ಯುಪಿಎ ಹಾಗೂ ಎನ್ಡಿಎ ಸರ್ಕಾರಗಳ ಅಭಿವೃದ್ಧಿ ದರಾಗಿಟ್ಕೊಂಡು ಠಕ್ಕರ್ ಕೊಟ್ರು.
The Prime Minister proposed the Make in India program. I think a good idea. Manufacturing fell from 15.3% of GDP in 2014 to 12.6% of GDP today. I'm not even blaming the Prime Minister because it would not be fair to say he didn't try. I could say that the Prime Minister tried, but it's pretty clear that he failed.
AI ತಂತ್ರಜ್ಞಾನ ಮತ್ತು ಅದರ ಸೈಡ್ ಎಫೆಕ್ಟ್ ಬಗ್ಗೆಯೂ ರಾಹುಲ್ ಗಾಂಧಿ ಚಕಾರ ಗೆತ್ತಿದ್ರು. ಎಐ ಕೆಲಸ ಮಾಡೋದು ನಾವು ಅಪ್ಲೈ ಮಾಡಿರೋ ಡೇಟಾ ಆಧಾರದ ಮೇಲೆ. ದತ್ತಾಂಶಗಳ ಅಭಿವೃದ್ಧಿಯಲ್ಲಿ ಅಮೆರಿಕ ಹಾಗೂ ಚೀನಾ ಬಹಳ ಮುಂದಿವೆ. ಆದ್ರೆ ನಾವಿನ್ನೂ ಚೀನಾ ಮತ್ತು ಅಮೆರಿಕ ಮಟ್ಟಿಗೆ ಬೆಳೆಯಲು ಆಗಿಲ್ಲ ಎಂದು ಕುಟುಕಿದ್ರು. ಈ ವಿಚಾರ ಮಾತನಾಡುವಾಗ್ಲೇ ಡೊನಾಲ್ಡ್ ಟ್ರಂಪ್ ಪದಗ್ರಹಣಕ್ಕೆ ಪ್ರಧಾನಿ ಮೋದಿಗೆ ಆಹ್ವಾನ ನೀಡದ ವಿಚಾರವನ್ನು ಕೆಣಕಿದ್ರು. ಟ್ರಂಪ್ ಪದಗ್ರಹಣಕ್ಕೆ ಮೋದಿಗೆ ಆಹ್ವಾನ ನೀಡದ ಬಗ್ಗೆ ಮಾತನಾಡುವಾಗ್ಲೇ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಆಕ್ಷೇಪ ವ್ಯಕ್ತಪಡಿಸಿದ್ರು. ರಾಹುಲ್ ಗಾಂಧಿ ಅವರದ್ದು ಆಧಾರರಹಿತ ಹೇಳಿಕೆ, ಎರಡೂ ದೇಶಗಳ ಬಾಂಧವ್ಯಕ್ಕೆ ಈ ಹೇಳಿಕೆ ಧಕ್ಕೆ ತರುತ್ತದೆ ಎಂದು ರಾಹುಲ್ ಭಾಷಣಕ್ಕೆ ಅಡ್ಡಿಪಡಿಸಿದ್ರು. ಬಳಿಕ ರಾಹುಲ್ ಗಾಂಧಿ ಕ್ಷಮೆ ಕೇಳಿದ್ರು.
I apologize for disturbing your peace of mind. It's okay. I've apologized. I've apologized. I've apologized for disturbing your peace of mind. I'm sorry.
ಈ ಮಧ್ಯೆ ರಾಹುಲ್ ಗಾಂಧಿ ಆರೋಪಕ್ಕೆ ವಿದೇಶಾಂಗ ಸಚಿವ ಜೈಶಂಕರ್ ಕೂಡ ಸ್ಪಷ್ಟನೆ ನೀಡಿದ್ರು. ವಿದೇಶಗಳ ಪ್ರಧಾನಿ ಅಥವಾ ಅಧ್ಯಕ್ಷರ ಪ್ರಮಾಣವಚನ ಕಾರ್ಯಕ್ರಮಗಳಲ್ಲಿ ಭಾರತವನ್ನು ರಾಯಭಾರಿಗಳು ಪ್ರತಿನಿಧಿಸುತ್ತಾರೆ. ನಾನು ಬೈಡನ್ ಆಡಳಿತದ ವಿದೇಶಾಂಗ ಕಾರ್ಯದರ್ಶಿ ಮತ್ತು ಎನ್ಎಸ್ಎ ಅವರನ್ನು ಭೇಟಿ ಮಾಡಲು ಹೋಗಿದ್ದೆ. ಪ್ರಧಾನಿ ಆಹ್ವಾನದ ಬಗ್ಗೆ ಎಲ್ಲೂ ಕೂಡ ಚರ್ಚೆಯಾಗಿಲ್ಲ. ನಮ್ಮ ಪ್ರಧಾನಿ ಅಂತಹ ಕಾರ್ಯಕ್ರಮಗಳಿಗೆ ಹಾಜರಾಗುವುದಿಲ್ಲ ಎಂಬುದು ಸಾಮಾನ್ಯ ಜ್ಞಾನ ಎಂದು ಸ್ಪಷ್ಟನೆ ನೀಡಿದ್ದಾರೆ. ಹಾಗೆ ಮಾತು ಮುಂದುವರಿಸಿದ ರಾಹುಲ್ ಗಾಂಧಿ, ಸಂವಿಧಾನ ಬದಲಿಸುವ ನಿಮ್ಮ ಮನಸ್ಥಿತಿಯೇ ಇದೀಗ ಬದಲಾಗಿದೆ ಎಂದರು. ಅಬ್ ಕಿ ಬಾರ್ 400 ಪಾರ್ ಅಂತಿದ್ರಿ, ಆದ್ರೆ ಏನಾಯ್ತು ಎಂದು ಪ್ರಶ್ನೆ ಮಾಡೋ ಮೂಲಕ ಕೆಣಕಿದ್ರು.
Before the elections, all of you were saying 400 par, and you were saying you would change this.
And then I was glad to see that the Prime Minister walked in and then was forced to bow his head in front of the Constitution. It was a moment of pride for all Congress people that we had explained to the Prime Minister and to the whole country that no force will dare touch this. I know that the RSS has never accepted this. Mohan Bhagwat ji has said that India didn't get independence in 1947. He has said that this constitution is meaningless. I know that that is at your heart. We will never let your dream come true. This constitution is going to rule India always.
ಹಾಗೆ ಗಡಿಯಲ್ಲಿ ಚೀನಾ ಭಾರತದ ಭೂಪ್ರದೇಶಗಳನ್ನು ಆಕ್ರಮಿಸಿಕೊಂಡಿರುವ ವಿಚಾರವನ್ನು ರಾಹುಲ್ ಪ್ರಸ್ತಾಪಿಸಿದ್ರು. ಚೀನಾ ನಮ್ಮ 4000 ಚದರ ಕಿಲೋಮೀಟರ್ ಪ್ರದೇಶದಲ್ಲಿ ಕುಳಿತಿದೆ, ಆದ್ರೆ ನಮ್ಮ ಪ್ರಧಾನಿಗೆ ಅದು ಕಾಣೋದೇ ಇಲ್ಲ ಎಂದರು.
That Chinese forces are inside our territory, but for some reason, our army keeps talking to the Chinese about their entry into our territory, and our Chief of Army Staff has said that the Chinese are inside our territory. This is a fact. The reason China is sitting inside this country is because Make in India has failed.
ದೇಶದ ಚುನಾವಣಾ ವ್ಯವಸ್ಥೆ ಬಗ್ಗೆಯೂ ರಾಹುಲ್ ಗಾಂಧಿ ಅನುಮಾನ ವ್ಯಕ್ತಪಡಿಸಿದ್ರು. ಹೊಸ ವೋಟರ್ ಹೆಸರಲ್ಲಿ ಬಿಜೆಪಿಗರ ಕೈವಾಡವೇ ಮೇಲಾಗಿದೆ ಎಂದು ದೂರಿದ್ರು. ಹೊಸ ವೋಟರ್ಗಳು ಹೆಚ್ಚೆಚ್ಚು ಆಡ್ ಆಗಿರುವ ಕ್ಷೇತ್ರಗಳಲ್ಲಿ ಬಿಜೆಪಿ ಗೆದ್ದಿದೆ. ಮಹಾರಾಷ್ಟ್ರದಲ್ಲಿ ಚುನಾವಣೆ ಟೈಮ್ನಲ್ಲಿ ದಿಢೀರನೆ 70 ಲಕ್ಷ ಹೊಸ ಮತದಾರರು ಸೇರಿಕೊಳ್ತಾರೆ. ಇದರ ಹಿಂದಿನ ತಂತ್ರ ಏನು ಎಂದು ಪ್ರಶ್ನಿಸಿದ್ರು. ಹಾಗೆ ಕೇಂದ್ರ ಚುನಾವಣಾ ಆಯೋಗದ ಮುಖ್ಯಸ್ಥರ ನೇಮಕದ ಸಮಿತಿಯಲ್ಲಿದ್ದ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ರನ್ನು ತೆಗೆದುಹಾಕಿದ್ದು ಯಾಕೆ ಎಂದು ಪ್ರಶ್ನಿಸಿದ್ರು. ಪ್ರಧಾನಿ ಮೋದಿ, ಅಮಿತ್ ಶಾ ಹಾಗೂ ಪ್ರತಿಪಕ್ಷ ನಾಯಕರು ಮೂವರೇ ಕೂತ್ರೆ ಅಲ್ಲಿ 2:1 ನಿರ್ಧಾರ ಆಗತ್ತೆ. ಮೋದಿ, ಅಮಿತ್ ಶಾ ತಮಗಿಷ್ಟ ಬಂದವರ ನೇಮಕ ಮಾಡಿಕೊಳ್ತಾರೆ, ನಾನು ಅಲ್ಲಿ ಹೋಗಿ ಯಾಕೆ ಕೂರಬೇಕು ಎಂದು ಪ್ರಶ್ನಿಸಿದ್ರು. ಸುಪ್ರೀಂ ಚೀಫ್ ಜಸ್ಟಿಸ್ ಸಮಿತಿಯಲ್ಲಿದ್ದರೆ ತಮಗಿಷ್ಟದವರನ್ನು ನೇಮಕ ಮಾಡಿಕೊಳ್ಳಲು ಆಗಲ್ಲ ಅನ್ನೋ ಕಾರಣಕ್ಕೆ ಅವರನ್ನ ತೆಗೆದಿದ್ದಾರೆ ಎಂದು ಆರೋಪ ಮಾಡಿದ್ರು. ದೇಶದಲ್ಲಿ ದಲಿತರು, ಆದಿವಾಸಿಗಳು ಹಾಗೂ ಅಲ್ಪಸಂಖ್ಯಾತರ ದುರ್ಬಳಕೆ, ಉನ್ನತ ಸ್ಥಾನಮಾನದಿಂದ ವಂಚಿತರಾಗಿರುವ ಬಗ್ಗೆಯೂ ರಾಹುಲ್ ಗಾಂಧಿ ಪ್ರಸ್ತಾಪಿಸಿದ್ರು. ಜಾತಿ ಜನಗಣತಿ ಆಗಲೇಬೇಕೆಂದು ಆಗ್ರಹಿಸಿದ್ರು. 50%ರಷ್ಟಿರುವ ತಳ ಸಮುದಾಯದವರಿಗೆ ಅಧಿಕಾರ, ಸೇವಾ ವಲಯದಲ್ಲಿ ಆದ್ಯತೆ ಸಿಗುತ್ತಿಲ್ಲ ಎಂದು ದೂರಿದ್ರು. ತೆಲಂಗಾಣದಲ್ಲಿ ಆಗಿರುವ ಜಾತಿ ಗಣತಿ ಮಾದರಿಯಲ್ಲೇ ದೇಶದ ಜಾತಿ ಗಣತಿಯೂ ಆಗಬೇಕು ಅಂದ್ರು. ಗಾಂಧಿ, ನೆಹರು, ಬುದ್ಧನಿಗೆ ನೀವು ಆದ್ಯತೆ ಕೊಡಲಿಲ್ಲ ಎಂದು ಕುಟುಕಿದ್ರು. ಹೀಗೆ ರಾಹುಲ್ ಗಾಂಧಿ ತಮ್ಮ ಭಾಷಣದುದ್ದಕ್ಕೂ ಕೇಂದ್ರ ಸರ್ಕಾರ ಹಾಗೂ ಪ್ರಧಾನಿ ಮೋದಿಯನ್ನ ಕೆಣಕಿದ್ದಾರೆ. 2-3 ದಿನಗಳ ಬಳಿಕ ಪ್ರಧಾನಿ ಇದಕ್ಕೆ ಉತ್ತರ ಕೊಡ್ತಾರೆ. ಆಗ ಕಾಂಗ್ರೆಸ್ ಅನ್ನು ಕಿಚ್ಚಾಯಿಸೋದ್ರಲ್ಲಿ ಅನುಮಾನವೇ ಇಲ್ಲ. Bureau report, News18.